Audio Jungle.
ಸಕಲೇಶಪುರ ತಾಲೂಕಿನ ಬೆಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈಶ್ವರಹಳ್ಳಿ ಗ್ರಾಮದ ರಸ್ತೆಯ ಮಧ್ಯಭಾಗದಲ್ಲಿ ಜೆಜೆಎಂ ಜಲ್ ಜೀವನ್ ಮಿಷನ್ ರವರು ರಸ್ತೆ ಮಧ್ಯಭಾಗದಲ್ಲಿ ಚರಂಡಿಯಾಗಿದ್ದು ಪೈಪ್ಲೈನ್ ಮಾಡಿದ್ದರಿಂದ ರಸ್ತೆ ಕೆಸರುಗದ್ದೆಯಂತಾಗಿದೆ. ಇದಕ್ಕೆಲ್ಲ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗ ಪಾಪ ಇವರು ಕಾರ್ ತೆಗಿಯಕ್ಕಾಗಿ ಎತ್ತ ಮುಚ್ಚಿಬಿಟ್ರು.
ರಮೇಶಣ್ಣ ಅಲ್ಲ, ಇದು ಮಾಡ್ಕೊಬೋದು ಬರ್ತಾರೆ ಆ ಟರ್ನಲ್ಲಿ.
ಸಿಮೆಂಟ್ ರೋಡ್ ಮಾಡಿದ್ರೆ ಚರಂಡಿ ಇಲ್ಲ ಬೇರೆ ಆ ಕಡೆ.
ಅಲ್ಲ, ಒಂದ್ ಸೈಡ್ ಡ್ರೈನೇಜ್.
ಪ್ರತಿದಿನ ಬೈಕು, ಕಾರು, ಕೃಷಿ ಚಟುವಟಿಕೆಗೆ ಯಾತ್ರಿಕ ವಾಹನಗಳು ಮತ್ತು ಸಿಲಿಂಡರ್ ವಾಹನಗಳು ಗ್ರಾಮದ ಒಳಗೆ ಪ್ರವೇಶಿಸದಂತಾಗಿದೆ. ಹಾಗೂ ಶಾಲೆಯ ಮಕ್ಕಳು ಕೆಸರುಗದ್ದೆಯಾಗಿರುವಂತಹ ರಸ್ತೆಯಲ್ಲಿ ನಡೆದುಕೊಂಡು ಹೋಗಿ ಕಾಲು ಜಾರಿ ಬಿದ್ದು ನಂತರ ಪುನಃ ಶಾಲೆಯ ಸಮವಸ್ತ್ರ ಬದಲಿಸಿ ಶಾಲೆಗೆ ಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಹಾಗೆಯೇ ಗ್ರಾಮದ ಜನರು ರಸ್ತೆಯಲ್ಲಿ ಸಾರ್ವಜನಿಕರು ಮತ್ತು ವಾಹನ ಸವಾರರು ತಿರುಗಾಡಲು ಹರಸಾಹಸ ಮಾಡಬೇಕಾಗಿದೆ. ಇನ್ನು ಕೆಲವರು ರಸ್ತೆಯಲ್ಲಿ ಜಾರಿ ಬಿದ್ದು ಚಿಕಿತ್ಸೆ ಪಡೆಯುವಂತಾಗಿದೆ. ಹಾಗಾಗಿ ಕೃಷಿ ಚಟುವಟಿಕೆಗಳಿಗೆ ತೆರಳಲು ಕಷ್ಟಕರವಾಗಿದೆ. ಗ್ರಾಮದಲ್ಲಿ ಅಳವಡಿಸಿರುವ ಕಾಂಕ್ರೀಟ್ ರಸ್ತೆಯನ್ನು ಎರಡು ಬದಿ ಜೆಜೆಎಂ ಪೈಪ್ ಅಳವಡಿಸಲು ಯಂತ್ರದ ಮೂಲಕ ಕಟ್ ಮಾಡಿ ಕಾಂಕ್ರೀಟ್ ರಸ್ತೆ ಕೂಡ ಮಳೆ ನೀರು ತುಂಬಿ ಹಾಳಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಬೆಳಗೋಡು ಗೌರವಾಧ್ಯಕ್ಷರಾದ ಬಸವರಾಜರವರು ರಸ್ತೆ ಹಾಳಾಗಿರುವುದನ್ನು ಖಂಡಿಸಿ ಶಾಸಕರು ಕೂಡಲೇ ಗಮನಹರಿಸಿ ಗ್ರಾಮದ ರಸ್ತೆಯ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮಂಜುನಾಥ್, ರವಿಚಂದ್ರ, ಹರೀಶ್, ಚೈತ್ರ, ನಂದಿನಿ, ಈರಮ್ಮ, ಸೋಮಶೇಖರ್ ಹಾಗೂ ಇತರರು ಹಾಜರಿದ್ದರು.
ಈಶ್ವರಹಳ್ಳಿ ಗ್ರಾಮಸ್ಥ ನಾನು ಮಂಜುನಾಥ್ ಅಂತ. ಈ ಜೆಜೆಎಂನವರು ಎರಡು ಕಡೆನೂ ಚರಂಡಿ ಹೊಡೆದು ತುಂಬ ಸಮಸ್ಯೆ ಆಗಿದೆ. ಮಕ್ಕಳು ಓಡಾಡಕ್ಕಾಯ್ತಲ್ಲ, ಜಾನುವಾರುಗಳಿಲ್ಲ, ಕೃಷಿ ಚಟುವಟಿಕೆಗಳಿಗೆಲ್ಲ ಒಂದು ಜೋಳ ಹೊತ್ಕೊ ಬರೋಕ್ಕಾಗಲ್ಲ, ಒಂದು ಗ್ಯಾಸಿನ ವ್ಯವಸ್ಥೆ ಇಲ್ಲ, ಗ್ಯಾಸಿನ ಲಾರಿ ಬರಲ್ಲ. ಇಲ್ಲಿಂದ ಅಲ್ಲಿಗೆ ಸುಮಾರು ಅರ್ಧ ಕಿಲೋಮೀಟರ್ ಗ್ಯಾಸ್ ಹೊತ್ಕೊ ಬರ್ಬೇಕು. ಮೊನ್ನೆ ಯಾರೋ ಬಂದು ಬಿದ್ದು ಕಾಲು ಮುರ್ಕೊಂಡಿದ್ದಾರೆ. ಭಾಳ ತುಂಬ ಸಮಸ್ಯೆ ಆಗ್ತಾ ಇದೆ.
ಇಲ್ಲ, ಗ್ರಾಮಸ್ಥರು ವಯಸ್ಸಾದವರು.
ಇಲ್ಲಿನ ವಯಸ್ಸಾದವ್ರು ಓಡಂಗಿಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ಕಾಲಲ್ಲಿ ಇಟ್ಟರೆ ಒಂದು ಜಾರು ಸ್ಲಿಪ್ ಆಯ್ತಾರೆ, ಸುಮಾರು ಜನಕ್ಕೆ ಏಟಾಗಿದೆ.
ಈಗ ತುರ್ತಾಗಿ ರೋಡ್ ವ್ಯವಸ್ಥೆ.
ಚರಂಡಿ ವ್ಯವಸ್ಥೆ ಇಲ್ಲ, ಜೋಳ ಏನೋ ಹೊತ್ಕೊಂಡೇ ಬರೋಕ್ಕಾಗಲ್ಲ. ಕೃಷಿ ಚಟುವಟಿಕೆ ಒಂದು ಭಾಳ ತೊಂದರೆ. ಇನ್ನು ಹಾಲು ಹಾಕ್ತಾರೋ ಇಲ್ಲಿಂದ ಅಲ್ಲಿಗೆ ಹೊತ್ಕೋಬೇಕು ಹಾಲು ಹಾಕಕ್ಕೆ.
ಸುಮಾರು
ಸಾಲ ಮಾಡಿ.
ಈಶ್ವರಹಳ್ಳಿ ಗ್ರಾಮದವರೆಲ್ಲ ಸುಮಾರು ಒಂದು 2 ಕಿಲೋಮೀಟರ್ ಎಲ್ಲ ಕೃಷಿ ಚಟುವಟಿಕೆಲ್ಲ ಓಡಾಡ್ಬೇಕು.
ಸುಮಾರು 2 ಕಿಲೋಮೀಟರ್ ಓಡಾಡ್ಬೇಕು. ಇದರಲ್ಲಿ ಭಾಳ ತುಂಬಾ ಸಮಸ್ಯೆ ಆಗಿದೆ.
ಒಂದು 500 ಮೀಟರ್.
ಸ್ಕೂಲ್ ಮಕ್ಕಳೇನು ಬಸ್ಸಲ್ಲಿ ಬರೋದಿಲ್ಲಿ?
ಬಸ್ಸೇ ಬರಲ್ಲ, ಇಲ್ಲೆಲ್ಲ ಬರುತ್ತೆ ಈ ರೋಡಲ್ಲಿ. ಹಂಗಾಗಿ ರೋಡ್ ಸರಿ ಇಲ್ಲ ಅಂತ ಮಕ್ಳು ಕರ್ಕೊಂಡ್ ಬಿಡ್ಬೇಕು. ಅವಕ್ಕೆ ಇವ್ರು ಹೇಳಂಗೆ ಎರಡು ಸರಿ ಯೂನಿಫಾರ್ಮು, ಇಲ್ಲೊಂದು ಯೂನಿಫಾರ್ಮು, ಮತ್ತೆ ಅಲ್ಲಿ ಬಸ್ ಹತ್ರ ಹೋಗಿ ಅಲ್ಲೊಂದ್ ಸರಿ ಚೇಂಜ್ ಮಾಡ್ಬಿಟ್ಟು ಅಲ್ಲೊಂದು ಯೂನಿಫಾರ್ಮ್ ಹಾಕ್ಬೇಕು. ಸಮಸ್ಯೆ ತುಂಬಾ ಸಮಸ್ಯೆ ಇದೆ ಮಕ್ಳುಗಳಿಗೆ.
ಸಂಬಂಧಪಟ್ಟ ಅಧಿಕಾರಿಗಳು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತೀವಿ.